ಕೃಷಿ ಮಹಾವಿದ್ಯಾಲಯ ಖಾಸಗಿ ಕಾರ್ಯಕ್ರಮಕ್ಕೆ ಮುಂದಾದ ಕ್ರಮವನ್ನು ಖಂಡಿಸಿ ವಿದ್ಯಾರ್ಥಿಗಳಿಂದ ಬೃಹತ್ ಪ್ರತಿಭಟನೆ. ಗಂಗಾವತಿ ನಗರದ ಕೃಷಿ ಮಹಾವಿದ್ಯಾಲಯವನ್ನು ಖಾಸಗೀಕರಣಗೊಳಿಸಲು ಬೆಂಗಳೂರು ವಿಶ್ವವಿದ್ಯಾಲಯ ಅರ್ಜಿಯನ್ನು ಆಹ್ವಾನಿಸಿದ ಕ್ರಮವನ್ನು ಖಂಡಿಸಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮಂಗಳವಾರದಂದು ಕಾಲೇಜು ಆವರಣದ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸರ್ಕಾರ ಹಾಗೂ ಬೆಂಗಳೂರು ಕೃಷಿ ವಿಶ್ವ ಮಹಾವಿದ್ಯಾಲಯದ ಕ್ರಮವನ್ನು ಖಂಡಿಸಿ ವಿವಿಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾದ ಚೈತನ್ಯ, ಅಭಿಷೇಕ್ ಮಾತನಾಡಿ, ಕೃಷಿ ಮಹಾವಿದ್ಯಾಲಯವನ್ನ ಖಾಸಗೀಕರಣಕ್ಕೆ ಸರ್ಕಾರ ಮುಂದಾಗಿರುವುದು ದೊಡ್ಡ ದುರಂತ. ಖಾಸಗೀಕರಣದಿಂದ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳಿಂದ ಅಪಾರ ಶುಲ್ಕ, ಡೊನೇಷನ್ ಸೇರಿದಂತೆ ಪರೀಕ್ಷೆಗಳಲ್ಲಿ ಅಕ್ರಮ ನಡೆಸಲು ಕಾರಣವಾಗುತ್ತದೆ. ಹಣ ಉಳ್ಳವರು ಖಾಸಗಿ ಆಡಳಿತ ಮಂಡಳಿಯಿಂದ ತಮ್ಮ ವ್ಯಾಸಂಗವನ್ನ ಸುಲಭವಾಗಿ ಅಧಿಕ ಅಂಕಗಳೊಂದಿಗೆ ಉತ್ತೀರ್ಣರಾಗುವ ಸಾಧ್ಯತೆಗಳೂ ಇವೆ. ಇದರಿಂದ ಬಡ ವಿದ್ಯಾರ್ಥಿಗಳಿಗೆ, ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗುವುದು ಶತಸಿದ್ಧ ಎಂದು ತಮ್ಮ ಗೋಳನ್ನು ತೋಡಿಕೊಂಡರು. ಸರ್ಕಾರದ ವ್ಯಾಪ್ತಿಯಲ್ಲಿ ಕೃಷಿ ಮಹಾವಿದ್ಯಾಲಯ ಬಡ ರೈತನ ಮಕ್ಕಳಿಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಹಾಗೂ ಸಮಾನತೆ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಪ್ರಯುಕ್ತ ಖಾಸಗೀಕರಣ ಮುಂದಾದ ಕ್ರಮವನ್ನು ತಕ್ಷಣವೇ ಸರ್ಕಾರ ಹಾಗೂ ಬೆಂಗಳೂರು ಕೃಷಿ ಮಹಾವಿದ್ಯಾಲಯ ನಿಲ್ಲಿಸಬೇಕು ಎಂದು ದೂರಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾದ ಪ್ರಜ್ವಲ್ ಕೋಟೆ, ಬಸವರಾಜ್, ಅಕ್ಷತಾ ದೇವರೆಡ್ಡಿ, ಲಿಖಿತ್ ಕುಮಾರ್ ಸೇರಿದಂತೆ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಈ ಮೂಲಕ ತಿಳಿಪಡಿಸೋದೇನೆಂದ್ರೆ, ನಾವು ಗ- ಸರ್ಕಾರಕ್ಕೆ ಈ ಮುಖಾಂತರ ವ್ಯಕ್ತಪಡಿಸೋದೇನೆಂದ್ರೆ, ನಮ್ಗೆ ಇವಾಗ ಗವರ್ನಮೆಂಟ್ ಕಾಲೇಜಸ್ ಮುಖಾಂತರ ನಾವು ಓದಿ ಮುಂದೆ ಬರ್ಬೇಕಾಗಿದೆ. ಇವಾಗ ಪ್ರೈವೇಟೈಸೇಷನ್ ಮಾಡೋದ್ರಿಂದ ನಮ್ಮ ಆ, ರೈತರ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆಲ್ಲ ತುಂಬಾನೇ ಕಷ್ಟ ಆಗುತ್ತೆ. ಕಾಂಪಿಟೇಷನ್ ತುಂಬಾ ಇರೋದ್ರಿಂದ ಅದು ಪ್ರಭಾವ ನಮ್ಮ ಮೇಲೆ ಬೀಳುತ್ತೆ. ನಮ್ಗೆ ಮತ್ತೆ ಉದ್ಯೋಗ, ಇವಾಗ ನಿರುದ್ಯೋಗ ತುಂಬಾ ಇರೋದ್ರಿಂದ ನಮ್ಗೆ ಉದ್ಯೋಗ ಅವಕಾಶಗಳು ಸಿಗೋದಿಲ್ಲ. ಅದಕ್ಕೆ ಈ ಮುಖಾಂತರ ನಾವು ಆ, ಸರ್ಕಾರಕ್ಕೆ ಇದನ್ನ ಹೇಳಲು ಇಷ್ಟಪಡ್ತೀವಿ.
ಖಾಸಗಿ ಕಾಲೇಜುಗಳ ಖಾಸಗೀಕರಣ ನಿಲ್ಲಿಸಬೇಕಾಗಿತ್ತು ಸರ್. ಯಾಕಂದ್ರೆ ಕಷ್ಟಪಟ್ಟು ಓದಂತ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಕಾಂಪಿಟೇಷನ್ ಎಲ್ಲ ಸೇಮ್ ಆಗಿದೆ ಸರ್. ನಮಗೆ ಮುಂದೆ ಜಾಬ್ ಆಪರ್ಚುನಿಟೀಸ್ ಆಗಲಿ ತುಂಬಾ ತೊಂದರೆ ಆಗ್ಬಿಡುತ್ತೆ. ನಮ್ಗೆ ಕಷ್ಟಪಟ್ಟು ಓದಿರೋಂಥ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿಗೆ ಮುಂದೆ ಏನು ಬೆಲೆ ಇಲ್ಲ ಇರಂಗ್ ಆಗುತ್ತೆ ಸರ್ ಪ್ರೈವೇಟೈಸೇಷನ್ ಮಾಡೋದ್ರಿಂದ. ಸೊ ಖಾಸಗೀಕರಣ ನಿಲ್ಲಿಸಬೇಕಾಗಿತ್ತು.
ನಾವು ಸ್ಟೂಡೆಂಟ್ಸ್ ಅಗ್ರಿಕಲ್ಚರ್ ಕಾಲೇಜ್ ಮಹಾ ಕೃಷಿ ಮಹಾವಿದ್ಯಾಲಯ ಗಂಗಾವತಿಯಿಂದ ನಾವು ಎಲ್ಲ ಸ್ಟೂಡೆಂಟ್ಸ್ ಆಗಿ ಸ್ಟ್ರೈಕ್ ಮಾಡ್ಬೇಕು ಅನ್ಕೊಂಡಿವಿ. ಅದು ಎಷ್ಟು ಅಂದ್ರೆ, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಒಂದು ಖಾಸಗಿ ಕಾಲೇಜ್ಗೆ ಪ್ರೈವೇಟ್ ಆಗಿ ಅಫಿಲಿಯೇಷನ್ ಕೊಟ್ಟಿದೆ ಓಪನಿಂಗ್ ಮಾಡೋಕ್ಕೆ. ಅದರಿಂದ ನಾವು ರೈತರ ಮಕ್ಕಳಿಗೆ ಮತ್ತು ಸಿ ಇ ಟಿಯಿಂದ ಬರೆದು ಬಂದವರಿಗೆ ಮತ್ತು ಭಾಳ ಓದಿ ಬಂದವರಿಗೆ ಕಷ್ಟ ಆಗ್ತಿದೆ. ಇದರಿಂದ ಅದನ್ನು ನಾವು ಅಪೋಸ್ ಮಾಡ್ತಾ ಇದ್ದೀವಿ ಅಷ್ಟೇ ಸರ್. ನಾವು ಏನಂದ್ರೆ ಇಲ್ಲಿ one zero point five marks ತೆಗಿಬೇಕು, ಜೀರೋ ಪಾಯಿಂಟ್ ಒನ್ ಮಾರ್ಕ್ಸ್ ತೆಗಿಬೇಕಂದ್ರು ಬಿಸಿಲಲ್ಲಿ ನಿಂತು ಪ್ರಾಕ್ಟಿಕಲ್ ಕ್ಲಾಸು ಕೇಳಿ ಒಂದು ಜೀರೋ ಪಾಯಿಂಟ್ ಒನ್ ಮಾರ್ಕ್ಸ್ ತೆಗಿತೀವಿ ಸರ್. ಆದರೆ ಅಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ಹೇಗಿರುತ್ತೆ ಸರ್, ಅಲ್ಲಿ ದುಡ್ಡುಗೋಸ್ಕರ ಮಾತು ಮಾರ್ಕ್ಸ್ನ ಮಾರ್ಕೊಳ್ಳಬಹುದು. ಇದರಿಂದ ಅವರು ಮತ್ತೆ ನಮಗೆ ಕಾಂಪಿಟೇಷನ್ ಆಗುತ್ತೆ ಸರ್. ಅವರು ಇಂಟರ್ನಲ್ ಎಕ್ಸಾಮ್ಸ್, ಎಕ್ಸ್ಟರ್ನಲ್ ಎಕ್ಸಾಮ್ಸ್ ಹೇಗೆ ನಡೆಸ್ತಾರೆ ಸರ್ ಅವ್ರು? ಮತ್ತೆ ದುಡ್ಡಿಗೋಸ್ಕರ ಅಂತ ಹೆಚ್ಚಿಗೆ ಸಿ ಜಿ ಪಿನೂ ಕೊಡ್ಬೋದು. ಬಟ್ ನಮ್ಮಲ್ಲೆಲ್ಲ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ಸು ಇಂಟರ್ನಲ್ಸ್ ಆಗಲಿ ಎಕ್ಸ್ಟರ್ನಲ್ಸ್ ಆಗಲಿ ಏನು ಪ್ರತಿಯೊಂದು ಮಾರ್ಕ್ಸ್ನು ಜೀರೋ ಪಾಯಿಂಟ್ ಒನ್ ಮಾರ್ಕ್ಸ್ ಅದಂದ್ರು ಅದನ್ನು ಸ್ಟ್ರಿಕ್ಟ್ ಆಗಿ ಕೊಡ್ತಾರೆ ಸರ್. ಯಾರು ಪುಕ್ಕಟೆ ಆಗಿ ಕೊಡಲ್ಲ ಸರ್. ಅದಕ್ಕೆ ಅಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ದುಡ್ಡಿಗೋಸ್ಕರ ಮಾಡ್ಕೋಬಹುದು ಸರ್. ಇದರಿಂದ ನಮ್ಗೆ ಮತ್ತು ರೈತರ ಮಕ್ಕಳಿಗೆ ಮತ್ತು ಅವರು ದುಡ್ಡು ಕೊಟ್ಟು ಬಂದವರಿಗೆ ಭಾಳ ಇದು ಆಯ್ತದೆ ಸರ್, ಸಮಸ್ಯೆ ಆಗುತ್ತೆ ಸರ್. ಮುಂದೆ ಫ್ಯೂಚರ್ ಅಲ್ಲಿ ಕಾಂಪಿಟೇಷನ್ ಆಗುತ್ತೆ ಇರ್ತದೆ ಸರ್. ಅವರು ಒಂದು ದುಡ್ಡಿಗೋಸ್ಕರ ದುಡ್ಡು ಕೊಟ್ಟು ಒಂದು ಟೆನ್ ಸಿ ಜಿ ಪಿ ತಗೋಬೋದು ಸರ್. ನಾವು ಇಲ್ಲಿ ಕಷ್ಟಪಟ್ಟು ಓದಿ ಏಟ್ ಸಿ ಜಿ ಪಿ ತಗೊಳಕ್ಕೆ ಭಾಳ ಕಷ್ಟಪಡ್ತೀವಿ ಸರ್. ಇದರಿಂದ ಅವರಿಗೂ ನಮಗೂ ಕಂಪ್ಯಾರಿಸನ್ ಮಾಡಿದ್ರೆ ಮತ್ತೆ ಅವರಿಗೆ ಸೀಟ್ ಹೋಗುತ್ತೆ ಸರ್. ಇದರಿಂದ ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಾ ಇದೆ ಸರ್. ಇದೇ ನಮ್ಮ ಮನವಿ ಸರ್. ಈ ಈ ಈ ಹೋರಾಟ ಇಲ್ಲಿ ಮೊದಲು ಕೃಷಿ ಮಹಾವಿದ್ಯ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿತ್ತು ಸರ್. ಅದರಿಂದ ಧಾರವಾಡಲ್ಲೂ ಮುಗಿದಿದೆ ಸರ್ ಇದು ಹೋರಾಟ. ನಂತರ ಇದು ಇವತ್ತು ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿಂದ ನಮಗೆ ಸ್ಟೂಡೆಂಟ್ ಒಕ್ಕೂಟ, ರಾಜ್ಯ ಮತ್ತು ರಾಜ್ಯ ಕೃಷಿ ಮತ್ತು ತೋಟಗಾರಿಕೆ ಒಕ್ಕೂಟ ವಿದ್ಯಾರ್ಥಿಗಳ ಒಕ್ಕೂಟದಿಂದ ನನ್ನ ಕರೆ ಬಂದಿದೆ ಸರ್. ನಾನು ನಡೆಸ್ತಿದ್ದೀನಿ ಸರ್ ಇಲ್ಲಿ. ಅದಕ್ಕೆ ಇದು ಮುಂದೆ ಎಲ್ಲ ಭೀಮರಾಯನಗುಡಿ, ರಾಯಚೂರು ಮತ್ತು ಕಲಬುರಗಿ ಮತ್ತು ಗಂಗಾವತಿ ನಾಲ್ಕು ಕಾಲೇಜಲ್ಲಿ ಇವತ್ತು ಸ್ಟ್ರೈಕ್ ಆಗಿ ನಡೀತಿದೆ ಸರ್. ಇದರಿಂದ ಏನಾದರೂ ಒಂದು ನಾವು ರಾಜ್ಯ ಸರ್ಕಾರಕ್ಕೆ ಅದು ಅಪೋಸ್ ಮಾಡಿದ್ದು ತಲುಪಬೇಕಂತ ಇಷ್ಟಪಡ್ತೀವಿ.